ಪಾನಿಪುರಿ, ಗೋಬಿ ಮಂಚೂರಿ, ಕಬಾಬ್ ಬ್ಯಾನ್ ನಂತರ ಇದೀಗ ಉಪ್ಪಿನ ಸರದಿ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎನ್ನುವವರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನೀವು ತಿನ್ನುವ ಉಪ್ಪು ಕೂಡ ಸೇಫ್ ಇಲ್ಲ ಎಂಬ ಶಾಕಿಂಗ್ ವರದಿ ಹೊರಬಿದ್ದಿದೆ.
ರಾಜ್ಯದಲ್ಲಿ ಕಳಪೆ ಉಪ್ಪು ಮಾರಾಟ, ಗುಟ್ಟು ಬಿಚ್ಚಿಟ್ಟ ಆಹಾರ ಇಲಾಖೆ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎಂಬ ಮಾತಿದೆ. ಯಾವುದೇ ಅಡುಗೆ ಇರಲಿ ಉಪ್ಪಿಲ್ಲದೆ ರುಚಿಸುವುದೇ ಇಲ್ಲ. ಅದ್ಯಾಕೆ ಸಿಹಿಗೂ ಒಂದು ಚಿಟಿಕೆ ಉಪ್ಪು ಬಿದ್ದರೇನೆ ರುಚಿ ಹೆಚ್ಚು. ಆದ್ರೆ ಅಡುಗೆಗೆ ಬಳಸುವ ಉಪ್ಪು ಕೂಡ ಕಲಬೆರಕೆಯಾಗ್ತಿದೆ. ಈ ಶಾಕಿಂಗ್ ವಿಚಾರವನ್ನ ಖುದ್ದು ಆಹಾರ ಮತ್ತು ಸುರಕ್ಷತಾ ಇಲಾಖೆ ಬಹಿರಂಗಪಡಿಸಿದೆ. ಆಹಾರ ಇಲಾಖೆಯಿಂದ ಅಭಿಯಾನ, ಉಪ್ಪಿನಲ್ಲಿ ಹಾನಿಕಾರಕ ಅಂಶ ಪತ್ತೆ. ಈಟ್ ರೈಟ್ ಅಭಿಯಾನದಡಿ ಆಹಾರ ಇಲಾಖೆ ಆಹಾರ ಪದಾರ್ಥಗಳ ಗುಣಮಟ್ಟ ಪರೀಕ್ಷೆ ನಡೆಸುತ್ತಿದ್ದು, ಈಗ ಉಪ್ಪು ವಿರುದ್ಧವೂ ಸಮರ ಸಾರಿದೆ. ಹಾಸ್ಟೆಲ್ ಪಿಜಿಗಳಿಗೆ ವಿಸಿಟ್ ನೀಡಿ ಸ್ಯಾಂಪಲ್ ಸಂಗ್ರಹಿಸಲಾಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ನಲ್ಲಿ ಉಪ್ಪು ಕೂಡ ಕಳಪೆ ಅನ್ನೋ ವಿಚಾರ ಬಯಲಾಗಿದೆ.
ಇಪ್ಪತ್ತ್ಮೂರು ಸಬ್ಸ್ಟ್ಯಾಂಡರ್ಡ್ ಬಂದಿದೆ ಈ ಉಪ್ಪು. ಈ ಉಪ್ಪಲ್ಲಿ ಅಯೋಡಿನ್ ಅಂಶ ಹದಿನೈದರಿಂದ ಇಪ್ಪತ್ತ್ಮೂರು ಇರಬೇಕು. ಸೊ ಹದಿಮೂರು ಹನ್ನೆರಡು ಬಂತು ಅಂದರೆ ಅಯೋಡಿನ್ ಕಡಿಮೆ ಇರ್ತದೆ. ಅಯೋಡಿನ್ ಕಡಿಮೆ ಇದ್ದರೆ ಈ ಗಂಟ್ಲು ಬೇನೆ ಕಾಯಿಲೆ ಅಂತ, ಮುಂಚೆ ಗಂಟ್ಲು ಬೇನೆ ಗಾಯ್ಟರ್ ಅಂತಾರೆ, ಆ ಗಂಟ್ಲು ಬೇನೆ ಕಾಯಿಲೆ ಬರ್ತದೆ. ಸೊ ಆ ರೀತಿ ಅದಕ್ಕೆ ಆಸ್ಪದ ಕೊಡಬಾರ್ದು. ಅಯೋಡಿನ್ ಅಂಶ ಜಾಸ್ತಿ ಇರಬೇಕು ಉಪ್ಪಲ್ಲಿ, ಹದಿನೈದರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ಇರಬೇಕು. ಅದು ಹದಿಮೂರು ಈ ಥರ ಬಂದಿದೆ. ಬಟ್
ಅಂದ್ರೆ ಹೆಂಗೆ ಕಡಿಮೆ ಆಗ್ತಿತ್ತು ಅದರಲ್ಲಿ ಕ್ವಾಲಿಟಿ?
ಅವರು ಅಯೋಡಿನ್ ಹಾಕ್ಬೇಕಾದ್ರೆ ಇದು ನಮ್ಮದು ಅಯೋಡಿನ್ ಇಷ್ಟು ಹದಿನೈದರಿಂದ ಇಪ್ಪತ್ತ್ಮೂರು ಪ್ರಮಾಣದಲ್ಲಿ ಇರಲೇಬೇಕು. ಅವ್ರು ಅಷ್ಟು ಹಾಕಲ್ಲ, ಅಯೋಡಿನ್ನ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಉಪ್ಪು ತಯಾರು ಮಾಡ್ತಾರೆ.
ಬೇರೆ ಕಡೆ ಸಂಪರ್ಕ ತಗೊಳ್ತೀರಾ ಸರ್ ಹಾಗಾದ್ರೆ ಉಪ್ಪುದು?
ಉಪ್ಪು ಎಲ್ಲ ಕಡೆನೂ ತೆಗೆದಿದ್ದೀವಿ, ಇಡೀ ಸ್ಟೇಟಲ್ಲಿ ತೆಗೆದು ಟೆಸ್ಟ್ ಮಾಡಿರೋದು.
ಎಷ್ಟು ಸ್ಯಾಂಪಲ್ಸ್ ಸರ್?
ಅಲ್ಲ, ಟೋಟಲ್ ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ಸು ತೆಗೆದಿದ್ದೀವಿ.
ಅಂದ್ರೆ ಆಫ್ಟರ್ this incident ನೀವು ತೆಗ್ದಿರೋದು?
ಇಲ್ಲ, ನಾನು ಕಮಿಷನರ್ ಆಗಿ ಹೋದ್ಮೇಲೆ ಅದೊಂದು ಡ್ರೈವ್ ಮಾಡಿಸ್ದೆ, ಒಂಚೂರು ನಮ್ಮ ಅಡುಗೆ ಮಾಡೋರಿಗೆ ಒಂದು ಭಯ ಬರಲಿ ಅಂತ.
ಉಪ್ಪನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಅಯೋಡಿನ್ ಕೊರತೆ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಸೀಮೆ ಸುಣ್ಣ, ಸಿಂಥೆಟಿಕ್ ಪೊಟ್ಯಾಷಿಯಂ ಕ್ಲೋರೈಡ್ನಂತಹ ರಾಸಾಯನಿಕಗಳಿರುವ ಉಪ್ಪು ಮಾರಾಟ ಮಾಡ್ತಿರೋದು ಬಯಲಾಗಿದೆ. ತಿನ್ನುವ ಉಪ್ಪು ಕೂಡ ಕಳಪೆ ಅನ್ನೋದು ಸದ್ಯ ಅಧಿಕಾರಿಗಳನ್ನ ದಂಗುಬಡಿಸಿದೆ. ಈ ಕಳಪೆ ಆಹಾರದ ವಿರುದ್ಧದ ಸಮರ ಮುಂದುವರಿಸಲು ಇಲಾಖೆ ಮನಸ್ಸು ಮಾಡಿದೆ. ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.
ಪಾನಿಪುರಿ, ಗೋಬಿ ಮಂಚೂರಿ, ಕಬಾಬ್ ಬ್ಯಾನ್ ನಂತರ ಇದೀಗ ಉಪ್ಪಿನ ಸರದಿ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎನ್ನುವವರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನೀವು ತಿನ್ನುವ ಉಪ್ಪು ಕೂಡ ಸೇಫ್ ಇಲ್ಲ ಎಂಬ ಶಾಕಿಂಗ್ ವರದಿ ಹೊರಬಿದ್ದಿದೆ.
ರಾಜ್ಯದಲ್ಲಿ ಕಳಪೆ ಉಪ್ಪು ಮಾರಾಟ, ಗುಟ್ಟು ಬಿಚ್ಚಿಟ್ಟ ಆಹಾರ ಇಲಾಖೆ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎಂಬ ಮಾತಿದೆ. ಯಾವುದೇ ಅಡುಗೆ ಇರಲಿ ಉಪ್ಪಿಲ್ಲದೆ ರುಚಿಸುವುದೇ ಇಲ್ಲ. ಅದ್ಯಾಕೆ ಸಿಹಿಗೂ ಒಂದು ಚಿಟಿಕೆ ಉಪ್ಪು ಬಿದ್ದರೇನೆ ರುಚಿ ಹೆಚ್ಚು. ಆದ್ರೆ ಅಡುಗೆಗೆ ಬಳಸುವ ಉಪ್ಪು ಕೂಡ ಕಲಬೆರಕೆಯಾಗ್ತಿದೆ. ಈ ಶಾಕಿಂಗ್ ವಿಚಾರವನ್ನ ಖುದ್ದು ಆಹಾರ ಮತ್ತು ಸುರಕ್ಷತಾ ಇಲಾಖೆ ಬಹಿರಂಗಪಡಿಸಿದೆ. ಆಹಾರ ಇಲಾಖೆಯಿಂದ ಅಭಿಯಾನ, ಉಪ್ಪಿನಲ್ಲಿ ಹಾನಿಕಾರಕ ಅಂಶ ಪತ್ತೆ. ಈಟ್ ರೈಟ್ ಅಭಿಯಾನದಡಿ ಆಹಾರ ಇಲಾಖೆ ಆಹಾರ ಪದಾರ್ಥಗಳ ಗುಣಮಟ್ಟ ಪರೀಕ್ಷೆ ನಡೆಸುತ್ತಿದ್ದು, ಈಗ ಉಪ್ಪು ವಿರುದ್ಧವೂ ಸಮರ ಸಾರಿದೆ. ಹಾಸ್ಟೆಲ್ ಪಿಜಿಗಳಿಗೆ ವಿಸಿಟ್ ನೀಡಿ ಸ್ಯಾಂಪಲ್ ಸಂಗ್ರಹಿಸಲಾಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ನಲ್ಲಿ ಉಪ್ಪು ಕೂಡ ಕಳಪೆ ಅನ್ನೋ ವಿಚಾರ ಬಯಲಾಗಿದೆ.
ಇಪ್ಪತ್ತ್ಮೂರು ಸಬ್ಸ್ಟ್ಯಾಂಡರ್ಡ್ ಬಂದಿದೆ. ಈ ಉಪ್ಪು ಈ ಉಪ್ಪಲ್ಲಿ ಅಯೋಡಿನ್ ಅಂಶ ಹದಿನೈದರಿಂದ ಇಪ್ಪತ್ತ್ಮೂರು ಇರಬೇಕು. ಸೊ ಹದಿಮೂರು ಹನ್ನೆರಡು ಬಂತು ಅಂದರೆ ಅಯೋಡಿನ್ ಕಡಿಮೆ ಇರ್ತದೆ. ಅಯೋಡಿನ್ ಕಡಿಮೆ ಇದ್ದರೆ ಈ ಗಂಟ್ಲು ಬೇನೆ ಕಾಯಿಲೆ ಅಂತ, ಮುಂಚೆ ಗಂಟ್ಲು ಬೇನೆ ಗಾಯ್ಟರ್ ಅಂತಾರೆ, ಆ ಗಂಟ್ಲು ಬೇನೆ ಕಾಯಿಲೆ ಬರ್ತದೆ. ಸೊ ಆ ರೀತಿ ಅದಕ್ಕೆ ಆಸ್ಪದ ಕೊಡಬಾರ್ದು. ಅಯೋಡಿನ್ ಅಂಶ ಜಾಸ್ತಿ ಇರಬೇಕು ಉಪ್ಪಲ್ಲಿ, ಹದಿನೈದರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ಇರಬೇಕು. ಅದು ಹದಿಮೂರು ಈ ಥರ ಬಂದಿದೆ. ಬಟ್
ಅಂದ್ರೆ ಹೆಂಗೆ ಕಡಿಮೆ ಆಗ್ತಿತ್ತು ಅದರಲ್ಲಿ ಕ್ವಾಲಿಟಿ?
ಅವರು ಅಯೋಡಿನ್ ಹಾಕ್ಬೇಕಾದ್ರೆ ಇದು ನಮ್ಮದು ಅಯೋಡಿನ್ ಇಷ್ಟು ಹದಿನೈದರಿಂದ ಇಪ್ಪತ್ತ್ಮೂರು ಪ್ರಮಾಣದಲ್ಲಿ ಇರಲೇಬೇಕು. ಅವ್ರು ಅಷ್ಟು ಹಾಕಲ್ಲ, ಅಯೋಡಿನ್ನ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಉಪ್ಪು ತಯಾರು ಮಾಡ್ತಾರೆ.
ಬೇರೆ ಕಡೆ ಸ್ಯಾಂಪಲ್ ತಗೊಳ್ತೀರಾ ಸರ್ ಹಾಗಾದ್ರೆ ಉಪ್ಪುದು?
ಉಪ್ಪು ಎಲ್ಲ ಕಡೆನೂ ತೆಗೆದಿದ್ದೀವಿ, ಇಡೀ ಸ್ಟೇಟಲ್ಲಿ ತೆಗೆದು ಟೆಸ್ಟ್ ಮಾಡಿರೋದು.
ಎಷ್ಟು ಸ್ಯಾಂಪಲ್ಸ್ ಸರ್?
ಅಲ್ಲ, ಟೋಟಲ್ ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ಸು ತೆಗೆದಿದ್ದೀವಿ.
ಅಂದ್ರೆ ಆಫ್ಟರ್ this incident ನೀವು ತೆಗೆದಿರೋದು?
ಇಲ್ಲ, ನಾನು ಕಮಿಷನರ್ ಆಗಿ ಹೋದ್ಮೇಲೆ ಅದೊಂದು ಡ್ರೈವ್ ಮಾಡಿಸ್ದೆ, ಒಂಚೂರು ನಮ್ಮ ಅಡುಗೆ ಮಾಡೋರಿಗೆ ಒಂದು ಭಯ ಬರಲಿ ಅಂತ.
ಉಪ್ಪನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಅಯೋಡಿನ್ ಕೊರತೆ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಸೀಮೆ ಸುಣ್ಣ, ಸಿಂಥೆಟಿಕ್ ಪೊಟ್ಯಾಷಿಯಂ ಕ್ಲೋರೈಡ್ನಂತಹ ರಾಸಾಯನಿಕಗಳಿರುವ ಉಪ್ಪು ಮಾರಾಟ ಮಾಡ್ತಿರೋದು ಬಯಲಾಗಿದೆ. ತಿನ್ನುವ ಉಪ್ಪು ಕೂಡ ಕಳಪೆ ಅನ್ನೋದು ಸದ್ಯ ಅಧಿಕಾರಿಗಳನ್ನ ದಂಗುಬಡಿಸಿದೆ. ಈ ಕಳಪೆ ಆಹಾರದ ವಿರುದ್ಧದ ಸಮರ ಮುಂದುವರಿಸಲು ಇಲಾಖೆ ಮನಸ್ಸು ಮಾಡಿದೆ. ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು.
ಪಾನಿಪುರಿ, ಗೋಬಿ ಮಂಚೂರಿ, ಕಬಾಬ್ ಬ್ಯಾನ್ ನಂತರ ಇದೀಗ ಉಪ್ಪಿನ ಸರದಿ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎನ್ನುವವರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನೀವು ತಿನ್ನುವ ಉಪ್ಪು ಕೂಡ ಸೇಫ್ ಇಲ್ಲ ಎಂಬ ಶಾಕಿಂಗ್ ವರದಿ ಹೊರಬಿದ್ದಿದೆ.
ರಾಜ್ಯದಲ್ಲಿ ಕಳಪೆ ಉಪ್ಪು ಮಾರಾಟ, ಗುಟ್ಟು ಬಿಚ್ಚಿಟ್ಟ ಆಹಾರ ಇಲಾಖೆ. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎಂಬ ಮಾತಿದೆ. ಯಾವುದೇ ಅಡುಗೆ ಇರಲಿ, ಉಪ್ಪಿಲ್ಲದೆ ರುಚಿಸುವುದೇ ಇಲ್ಲ. ಅದ್ಯಾಕೆ ಸಿಹಿಗೂ ಒಂದು ಚಿಟಿಕೆ ಉಪ್ಪು ಬಿದ್ದರೇನೆ ರುಚಿ ಹೆಚ್ಚು. ಆದ್ರೆ ಅಡುಗೆಗೆ ಬಳಸುವ ಉಪ್ಪು ಕೂಡ ಕಲಬೆರಕೆಯಾಗ್ತಿದೆ. ಈ ಶಾಕಿಂಗ್ ವಿಚಾರವನ್ನ ಖುದ್ದು ಆಹಾರ ಮತ್ತು ಸುರಕ್ಷತಾ ಇಲಾಖೆ ಬಹಿರಂಗಪಡಿಸಿದೆ. ಆಹಾರ ಇಲಾಖೆಯಿಂದ ಅಭಿಯಾನ, ಉಪ್ಪಿನಲ್ಲಿ ಹಾನಿಕಾರಕ ಅಂಶ ಪತ್ತೆ. ಈಟ್ ರೈಟ್ ಅಭಿಯಾನದಡಿ ಆಹಾರ ಇಲಾಖೆ ಆಹಾರ ಪದಾರ್ಥಗಳ ಗುಣಮಟ್ಟ ಪರೀಕ್ಷೆ ನಡೆಸುತ್ತಿದ್ದು, ಈಗ ಉಪ್ಪು ವಿರುದ್ಧವೂ ಸಮರ ಸಾರಿದೆ. ಹಾಸ್ಟೆಲ್ ಪಿಜಿಗಳಿಗೆ ವಿಸಿಟ್ ನೀಡಿ ಸ್ಯಾಂಪಲ್ ಸಂಗ್ರಹಿಸಲಾಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ನಲ್ಲಿ ಉಪ್ಪು ಕೂಡ ಕಳಪೆ ಅನ್ನೋ ವಿಚಾರ ಬಯಲಾಗಿದೆ.
ಇಪ್ಪತ್ತ್ಮೂರು ಸಬ್ಸ್ಟ್ಯಾಂಡರ್ಡ್ ಬಂದಿದೆ ಈ ಉಪ್ಪು. ಈ ಉಪ್ಪಲ್ಲಿ ಅಯೋಡಿನ್ ಅಂಶ ಹದಿನೈದರಿಂದ ಇಪ್ಪತ್ತ್ಮೂರು ಇರಬೇಕು. ಸೊ ಹದಿಮೂರು ಹನ್ನೆರಡು ಬಂತು ಅಂದರೆ ಅಯೋಡಿನ್ ಕಡಿಮೆ ಇರ್ತದೆ. ಅಯೋಡಿನ್ ಕಡಿಮೆ ಇದ್ದರೆ ಈ ಗಂಟ್ಲು ಬೇನೆ ಕಾಯಿಲೆ ಅಂತ, ಮುಂಚೆ ಗಂಟ್ಲು ಬೇನೆ ಗಾಯ್ಟರ್ ಅಂತಾರೆ, ಆ ಗಂಟ್ಲು ಬೇನೆ ಕಾಯಿಲೆ ಬರ್ತದೆ. ಸೊ ಆ ರೀತಿ ಅದಕ್ಕೆ ಆಸ್ಪದ ಕೊಡಬಾರ್ದು. ಅಯೋಡಿನ್ ಅಂಶ ಜಾಸ್ತಿ ಇರಬೇಕು ಉಪ್ಪಲ್ಲಿ, ಹದಿನೈದರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ಇರಬೇಕು. ಅದು ಹದಿಮೂರು ಈ ಥರ ಬಂದಿದೆ. ಬಟ್
ಅಂದ್ರೆ ಹೆಂಗೆ ಕಡಿಮೆ ಆಗ್ತಿತ್ತು ಅದರಲ್ಲಿ ಕ್ವಾಲಿಟಿ?
ಅವರು ಅಯೋಡಿನ್ ಹಾಕ್ಬೇಕಾದ್ರೆ ಇದು ನಮ್ಮದು ಅಯೋಡಿನ್ ಇಷ್ಟು ಹದಿನೈದರಿಂದ ಇಪ್ಪತ್ತ್ಮೂರು ಪ್ರಮಾಣದಲ್ಲಿ ಇರಲೇಬೇಕು. ಅವ್ರು ಅಷ್ಟು ಹಾಕಲ್ಲ, ಅಯೋಡಿನ್ನ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಉಪ್ಪು ತಯಾರು ಮಾಡ್ತಾರೆ.
ಬೇರೆ ಕಡೆ ಸ್ಯಾಂಪಲ್ ತಗೊಳ್ತೀರಾ ಸರ್ ಹಾಗಾದ್ರೆ ಉಪ್ಪುದು?
ಉಪ್ಪು ಎಲ್ಲ ಕಡೆನೂ ತೆಗೆದಿದ್ದೀವಿ, ಇಡೀ ಸ್ಟೇಟಲ್ಲಿ ತೆಗೆದು ಟೆಸ್ಟ್ ಮಾಡಿರೋದು.
ಎಷ್ಟು ಸ್ಯಾಂಪಲ್ಸ್ ಸರ್?
ಅಲ್ಲ, ಟೋಟಲ್ ಎರಡು ಸಾವಿರದ ಮುನ್ನೂರು ಸ್ಯಾಂಪಲ್ಸು ತೆಗೆದಿದ್ದೀವಿ.
ಅಂದ್ರೆ ಆಫ್ಟರ್ this incident ನೀವು ತೆಗೆದಿರೋದು?
ಇಲ್ಲ ಇಲ್ಲ, ನಾನು ಕಮಿಷನರ್ ಆಗಿ ಹೋದ್ಮೇಲೆ ಅದೊಂದು ಡ್ರೈವ್ ಮಾಡಿಸ್ದೆ, ಒಂಚೂರು ನಮ್ಮ ಅಡುಗೆ ಮಾಡೋರಿಗೆ ಒಂದು ಭಯ ಬರಲಿ ಅಂತ.
ಉಪ್ಪನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಅಯೋಡಿನ್ ಕೊರತೆ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಸೀಮೆ ಸುಣ್ಣ, ಸಿಂಥೆಟಿಕ್ ಪೊಟ್ಯಾಷಿಯಂ ಕ್ಲೋರೈಡ್ನಂತಹ ರಾಸಾಯನಿಕಗಳಿರುವ ಉಪ್ಪು ಮಾರಾಟ ಮಾಡ್ತಿರೋದು ಬಯಲಾಗಿದೆ. ತಿನ್ನುವ ಉಪ್ಪು ಕೂಡ ಕಳಪೆ ಅನ್ನೋದು ಸದ್ಯ ಅಧಿಕಾರಿಗಳನ್ನ ದಂಗುಬಡಿಸಿದೆ. ಈ ಕಳಪೆ ಆಹಾರದ ವಿರುದ್ಧದ ಸಮರ ಮುಂದುವರಿಸಲು ಇಲಾಖೆ ಮನಸ್ಸು ಮಾಡಿದೆ. ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.